ಸರ್, ಇನ್ನೊಂದು ಕಡೆ ಟ್ರೋಲ್ ಆಗುತ್ತೆ, ಟ್ರೋಲ್ ಆಗುತ್ತೆ, ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ನಮಗೂ ತುಂಬ ಫೇವ್ರೇಟ್ ಆಗಿದೆ. ಸೊ ಹೆಂಗೆ ಅನಿಸ್ತಾ ಇದೆ ರೆಸ್ಪಾನ್ಸು ನಿಮಗೆ ಈಗ ಸಿಗ್ತಾ ಇದೆ?
ನಿಜವಾಗ್ಲೂ ಅದು ನನಗೆ ಅದರಲ್ಲೂ ಉಪ್ಪಿ ಸರ್ ಅವ್ರಿಗೆ ಇರೋಂಥ ಒಂದು ಆ ರೀಚ್ ಮತ್ತು ಆ ಹಾಡು ಹೋಗಿ ತಲುಪಿರೋ ರೀತಿ ನನಗೆ ನಿಜವಾಗ್ಲೂ ಆಶ್ಚರ್ಯ. ಇದು ಜಸ್ಟ್ ಒಂದು ಬಾಂಬ್ ಎಕ್ಸ್ಪ್ಲೋಡ್ ಆಗಿರೋ ಥರ ನನಗೆ ನನ್ನ ಫೀಲಿಂಗ್ ಅದು. ಜನಗಳು ತೊಗೊಂಡಿರೋ ರೀತಿ, ಅದನ್ನು ಅರ್ಥ ಮಾಡ್ಕೊಂಡಿರೋ ರೀತಿ, ಜನರೇ ಅದನ್ನು ಡಿಸೆಪ್ಟ್ ಮಾಡ್ತಾ ಇರೋ ರೀತಿ, ಇದೆಲ್ಲ ನನಗೆ ಇದು ಹೊಸದು. ಈ ಒಂದು ಫೀಲ್ಡ್ ಹೊಸದು ನನಗೆ. ಅಂದರೆ ಉಪ್ಪಿ ಸರ್ ಅವ್ರ ಫಾಲೋಯಿಂಗ್ ಆಗಿರ್ಬೋದು, ಮತ್ತು ಆ ಥರ ಸಾಂಗು ನನಗೆ ಹೊಸದೇ, ಪ್ರತಿಯೊಂದು ಹೊಸದೇ ನನಗೆ UI ಸಿನಿಮಾದಲ್ಲಿ.
ಇನ್ನೊಂದು ಆ ಸಾಂಗ್ ಬಗ್ಗೆ ಹೆಂಗೆ ಮಾಡಿದ್ರು ಅಂತ ತುಂಬ ಜನ ಶಾಕ್ ಆಗಿಬಿಟ್ಟಿದ್ದಾರೆ. ನಿನ್ನೆ ಮೊನ್ನೆ ಟ್ರೋಲ್ ಆಗಿದ್ದನ್ನು ಇವತ್ತು ಸಾಂಗ್ ಬಿಟ್ಬಿಟ್ರಿ, ನಮಗೂ ತುಂಬ ಇದಾಯಿತು. ಹೆಂಗೆ ಆ್ಯಕ್ಚುಲಿ ಏನಾಯಿತು ಅಂತ ಏನಾದರೂ?
ಅಂದರೆ ಉಪ್ಪಿ ಸರ್ ಬಂದು ಕಾನ್ಸ್ಟೆಂಟಾಗಿ ಅಂದರೆ ಇಂಪ್ರೂವೈಸ್ ಮಾಡ್ತಾನೆ ಇರ್ತಾರೆ.
ಹ್ಞೂ
ಇವತ್ತೊಂದು ಇಂಪ್ರೂವೈಸೇಷನ್ ಇತ್ತಂದರೆ ನೆಕ್ಸ್ಟ್ ಡೇ ಒಂದು ಇಂಪ್ರೂವೈಸೇಷನ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಅವರು ಲಿರಿಕ್ಸ್ ಅದೇ ಥರ ನೋಡಿದ್ರೆ ಇವಾಗ ಎಲ್ಲರೂ ಒಂದು ಈ ಮೊನ್ನೆ ಮೊನ್ನೆ ಆಗಿದ್ದನ್ನೆಲ್ಲ ಹೆಂಗೆ ತಂದ್ರಿ ಅಂತಂದೆ. ಸೊ ಅದು ಅಲ್ಲಿ ಅದನ್ನೇ ಅದನ್ನು ಸೊ ಈ ಥರ ಟ್ರಾಲ್ಸ್ ಇಟ್ಕೊಂಡು ಮಾಡಬೇಕು.
ಹ್ಞೂ ಅದೇ ಅದೇ ನಮ್ಗೆ ಶಾಕ್ ಆಯಿತು ಅದಕ್ಕೆ.
ಸೊ ಟ್ರಾಲ್ಸ್ ಇಟ್ಕೊಂಡು ಮಾಡಿದ್ರು ಒಂದು ಹಾಡಿಗೆ ಒಂದು ಮೆಲೋಡಿನೇ ಮುಖ.
ಹ್ಞೂ
ಸೊ ಎಲ್ಲರೂ ಮುಖನೇ ಜ್ಞಾಪಕದಲ್ಲಿ ಇಟ್ಕೊಳ್ಳೋದು, ಬೇರೆ ಜ್ಞಾಪಕದಲ್ಲಿ ಇಟ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಆ ಥರ ಸೊ ಅದಕ್ಕೆ ಮೆಲೋಡಿ ಅನ್ನೋದನ್ನು ಇರಬೇಕು. ಸೊ ಈ ಟ್ರಾಲ್ಗಳನ್ನು ಪೋಣಿಸ್ಬೇಕು, ಮೆಲೋಡಿನೂ ಇಡಬೇಕು.
ಹ್ಞೂ ಅದು ಸಿಕ್ಕಾಪಟ್ಟೆ ಕಷ್ಟ ಅದು.
So it was a fun. ಯಾಕಂದರೆ ಉಪ್ಪಿ ಸರ್ ಜೊತೆ ವರ್ಕ್ ಮಾಡ್ಬೇಕಾದ್ರೆ ಎಲ್ಲನೂ ಹೊಸದೇನೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನನ್ನ ಪರ್ಪಸ್ಸು ಒಂದು ಮೆಲೋಡಿ ಇರಬೇಕು ಅನ್ನೋ ಅದು ಸರ್ವ್ ಆಗಿದೆ. <laughs> ಅಲ್ಟ್ರ ಹೊಸತನ ಏನಂದರೆ ಟ್ರಾಲ್ಗಳನ್ನೆಲ್ಲ ಯೂಸ್ ಮಾಡಿ ಹೇಳಿದ್ದಾರೆ.
ಹ್ಞೂ
ಸೊ ಎರಡೂ ಮಿಕ್ಸ್ ಆಗಿ ಒಂದು ಇವಾಗ ನಿಮಗೆ ಅದು ಬರೀ ಟ್ರಾಲ್ ಹಾಡು ಅಂತ ಅನ್ಸೋದಿಲ್ಲ, ಒಂದು ಮೆಲೋಡಿ ಹಾಡು ಕೂಡ ಅನಿಸುತ್ತೆ.
ಹೌದು.
ಅಂದರೆ ಮಾಡ್ಬೇಕಾದ್ರೆ ಅದಿತ್ತು, ಒಂದು ಮೆಲೋಡಿ ಹಾಡು ಥರನೂ ಎಂಜಾಯ್ ಮಾಡಬೇಕು, ಮತ್ತೆ ಮತ್ತೆ ಕೇಳಬೇಕು, ಜೊತೆಗೆ ಟ್ರಾಲು ಇರಬೇಕು, ಅದ್ರಲ್ಲಿ ಹ್ಯೂಮರ್ ಇರಬೇಕು, ಒಂದು ಕೇಳ್ತಾ ಕೇಳ್ತಾ ನಗುನೂ ಬರಬೇಕು.
ಹ್ಞೂ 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 ಹೌದು ಹೌದು.
ಸೊ ಇವಾಗ ನೋಡಿದ್ರೆ all the purpose is served ಅನ್ಸುತ್ತೆ.